ಸ್ನೇಹಿತರೆ, ವಿಶೇಷವಾಗಿ ಇವತ್ತೊಂದು ವಿಚಾರದ ಬಗ್ಗೆ ತಿಳಿಸ್ಕೊಡ್ತೇನೆ ಅಂತ. ಈ ವಿಚಾರ ಬಹಳಷ್ಟು ಸಣ್ಣದಿರ್ಬೋದು, ಆದರೆ ಅದರಿಂದ ಬರುವಂಥ ಫಲ ಏನಿರ್ತದಲ್ಲ ಅದು ಮುಂದೆ ನಮ್ಗೆ ಬಹಳಷ್ಟು ಅನುಭವಕ್ಕೆ ಬರ್ತದೆ. ಅದರಲ್ಲಿ ಮುಖ್ಯವಾದದ್ದು ಚಪ್ಪಲಿ ಕೂಡ. ಈ ನಾವೇನು ಮಾಡ್ತೀವಿ, ದೇವಸ್ಥಾನಕ್ಕೆ ಚಪ್ಪಲಿಯನ್ನು ಹಾಕ್ಕೊಂಡು ಹೋಗಿರ್ತೀವಿ. ಹೋದಾಗ ಎಲ್ಲೋ ಒಂದು ಪಕ್ಕದಲ್ಲೋ ಅಥವಾ ಎಲ್ಲೋ ಒಂದು ಜಾಗದಲ್ಲಿ ಚಪ್ಪಲಿಯನ್ನು ಬಿಟ್ಟು ದೇವಸ್ಥಾನಕ್ಕೆ ಹೋಗ್ತೀವಿ. ಅಥವಾ ಇನ್ನೆಲ್ಲೋ ಒಂದು ಶಾಪಿಂಗ್ ಅಂಗಡಿಗೆ ಹೋಗಿರ್ತೀವಿ, ಅಂಗಡಿಯಲ್ಲಿ ಚಪ್ಪಲಿಯನ್ನು ಹೊರಗೆ ಬಿಟ್ಟು ಒಳಗೆ ಬರ್ರಿ ಅಂತ ಹೇಳ್ತಾರೆ. ಚಪ್ಪಲಿಯನ್ನು ಅಲ್ಲೇ ಬಿಟ್ಟು ಒಳಗೆ ಹೋಗ್ತೀವಿ. ಈ ರೀತಿ ಚಪ್ಪಲಿಯನ್ನು ನಾವು ಎಲ್ಲ ಬಿಡ್ತೇವೆ ಅನ್ನೋದು ಬಹಳಷ್ಟು ಮುಖ್ಯವಾದದ್ದು. ಯಾಕಂದರೆ ಚಪ್ಪಲಿಯನ್ನು ದಾಟಬಾರ್ದು ಅಂತ ಹೇಳ್ತಾರೆ. ಇನ್ನೊಬ್ಬರು ಯಾರಿಗೋ ಏನೋ ತೊಂದರೆಗಳಿರ್ತದ ಅಥವಾ ಏನೋ ಒಂದು ಆಗಿರ್ತದ, ದುರಾದೃಷ್ಟ ಅಂತ ಹೇಳ್ತೀವಿ, ಕೆಟ್ಟ ಕರ್ಮ ಫಲಗಳವರನ್ನು ಬೆನ್ನತ್ತಿರ್ತದ. ಇಂಥವರು ನಮ್ಮ ಚಪ್ಪಲಿಯನ್ನು ದಾಟಿ ಮುಂದೆ ಹೋದರೆ ಅಥವಾ ನಮ್ಮ ಚಪ್ಪಲಿಯನ್ನು ದಾಟಿದಾಗ ಆ ಎಷ್ಟೋ ಕರ್ಮಗಳು ಕೂಡ ನಮಗೆ ಪಾಸಾಗ್ತದಂತ. ಆ ಕರ್ಮಗಳು ಕೂಡ ನಮಗೆ ದುರಾದೃಷ್ಟ ಕೂಡ ನಮಗೂ ಕೂಡ ಬೆನ್ನು ಹತ್ತುತ್ತದೆ. ಅದಕ್ಕಾಗಿ ಆ ಚಪ್ಪಲಿಯನ್ನು ದಾಟೋದಾಗಲಿ ತುಳಿಯೋದಾಗಲಿ ಅವ್ರು ಮಾಡಿದಾಗ ನಮಗೂ ಕೂಡ ಅದು ಬಾಧೆಯನ್ನು ಕೊಡ್ತದೆ. ಅದಕ್ಕಾಗಿ ನಮ್ಮ ಪೂರ್ವಜರು ಇನ್ನೊಬ್ಬರು ಧರಿಸಿದ ಚಪ್ಪಲಿಯನ್ನು ಧರಿಸಬಾರ್ದು ಅಂಥೇಳಿ ಹೇಳ್ತಿದ್ರು. ಯಾವುದೋ ಒಂದು ವ್ಯಕ್ತಿ ಅತಿಯಾದ ದುಃಖದಲ್ಲಿರ್ತಾನೆ, ಅತಿಯಾಗಿ ಏನೋ ಒಂದು ಪಾಪದಲ್ಲಿ ಸಿಲುಕಿರ್ತಾನೆ, ಆತ ನಮ್ಮ ಭಾಗ್ಯವನ್ನು ಕಸಿದುಕೊಂಡು ಹೋದಂತೆ. ನಮಗೇನೋ ಒಂದು ಭಾಗ್ಯ ಬರ್ತಿರ್ತದೆ, ಆ ಚಪ್ಪಲಿಯನ್ನು ಆತ ದಾಟಿ ನಡೆದಾಗ ಆ ಎಷ್ಟೋ ನಮ್ಮ ಭಾಗ್ಯ ಏನಿರ್ತದಲ್ಲ ಅದರಲ್ಲಿ ಕುಂಠಿತ ಆಗ್ತದೆ, ನಮ್ಮ ಕೆಲಸಗಳು ಅರ್ಧಕ್ಕೆ ನಿಲ್ತದೆ. ಎಷ್ಟೋ ಕೆಲಸಗಳು ಆಗುವಂಥ ಸಂದರ್ಭದಲ್ಲಿ ಬಿಟ್ಟು ಹೋಗುವಂಥ ಕಾರಣ ಕೆಲವು ಸಲ ನಾವು ಮಾಡಿದಂಥ ಇಂಥ ಸಣ್ಣ ಸಣ್ಣ ವಿಚಾರಗಳೇ ನಮ್ಮ ಜೀವನದಲ್ಲಿ ಎಷ್ಟೋ ಒಳ್ಳೆಯ ಫಲಗಳನ್ನು ಕೂಡ ಕಡಿದು ಹಾಕ್ತದೆ. ಅದಕ್ಕಾಗಿ ನಮ್ಮ ಚಪ್ಪಲಿಗಳನ್ನು ನಾವು ಬಿಡಬೇಕಾದ್ರೆ ಇನ್ಮೇಲೆ ನೆನ್ಪಿಟ್ಕೊಳ್ರಿ, ದೇವಸ್ಥಾನಕ್ಕೆ ಹೋದಾಗಿರ್ಬೋದು ಅಥವಾ ಎಲ್ಲೋ ಒಂದು ಕಡೆ ನೀವು ಚಪ್ಪಲಿ ಬಿಟ್ಟು ಒಳಗೆ ಹೋಗುವಂಥ ಪರಿಸ್ಥಿತಿ ನಿಮ್ಮ ಮನೆ ಬಾಗಿಲಲ್ಲಿಯೇ ಆಗಿರ್ಬೋದು, ಎಂಥವರೇ ಬಂದು ಅದು ದಾಟಬಾರ್ದು. ಆ ರೀತಿಯಾಗಿ ಚಪ್ಪಲಿಯನ್ನು ಒಂದು ಗೂಡು ಅಂತ ಮಾಡಿ ಒಳಗಿಡಬೇಕು. ದೇವಸ್ಥಾನಕ್ಕೆ ಹೋದಾಗ ಆದಷ್ಟು ಚಪ್ಪಲಿಯನ್ನು ಆ ಏನು ಚಪ್ಪಲಿ ಇಡುವಂಥ ಸ್ಥಳ ಇರ್ತದಲ್ಲ, ಆ ದುಡ್ಡು ಕೊಟ್ಟಾದರೂ ಚಿಂತೆ ಇಲ್ಲ. ಕೆಲವರು ದುಡ್ಡಿಗಾಗಿ ಶಾಣೆತನ ಮಾಡ್ತೀರಿ, ಆದರೆ ಎಷ್ಟೋ ಕರ್ಮಗಳನ್ನು ಬೆನ್ನು ಹಚ್ಕೋತೀರಿ. ಅದಕ್ಕಾಗಿ ಈ ಚಪ್ಪಲಿಗೆ ಬಹಳಷ್ಟು ಮಹತ್ವ. ಇನ್ನೊಂದು ವಿಷಯ ಹೇಳ್ತೀನಿ ನಿಮ್ಗೆ, ಆ ಚಪ್ಪಲಿ ಕಾಯುವನಿಗೆ 10 ರೂಪಾಯಿ ಬದಲು ಇನ್ನೊಂದು 20 ರೂಪಾಯಿ ಕೊಡಬೇಕು. ಎಷ್ಟೋ ರಾಹು ದೋಷಗಳಲ್ಲಿ ನಮಗೆ ತೊಂದರೆಗಳು ಕಡಿಮೆ ಆಗ್ತದೆ. ಈ ಕರ್ಮಚಾರಿಗಳು ಅಂತ ಹೇಳ್ತೀವಿ, ಶನಿ ದೋಷ ಕಡಿಮೆ ಮಾಡ್ತದೆ. ಈ ಟಾಯ್ಲೆಟ್ ತೊಳೆಯೋರಾಗಿರ್ಬೋದು ಅಥವಾ ಅಂಗಳ ಏನು ಸರ್ಕಾರಿ ಕಸ ಹುಡುಗೋರು ಅಂಗಳ, ಈ ರೀತಿ ಸ್ವಚ್ಛತಾ ಕಾರ್ಯಗಳನ್ನು ಮಾಡೋದ್ರಿಂದ ಅವರು ಏನು ಬಂದಿರ್ತಾರಲ್ಲ ಅವ್ರಿಗೆ 10 ರೂಪಾಯಿನೋ 20 ರೂಪಾಯಿನೋ ಕೊಡೋದ್ರಿಂದ ಗ್ರಹ ದೋಷಗಳು ಕೂಡ ಕಡಿಮೆ ಆಗ್ತದೆ. ಅವರು ಚಪ್ಪಲಿ ಕಾಯುವಂಥ ಕಾರ್ಯವನ್ನು ಮಾಡೋರಿಗೆ ಒಂದು 10 ರೂಪಾಯಿ ಹೆಚ್ಚಿಗೆ ಕೊಟ್ಟರೆ ಅಲ್ಲಿ ರಾಹು ದೋಷ, ಗ್ರಹ ದೋಷಗಳು ಕಡಿಮೆ ಆಗ್ತದೆ. ಅದಕ್ಕಾಗಿ ಇನ್ಮೇಲೆ ಈ ಸೇವಾ ಏನು ಬಂದು ಹೋಗೋ ಟಾಯ್ಲೆಟ್ಗಳನ್ನು ತೊಳೆಯೋರ್ಗಾಗಿರ್ಬೋದು ಒಂದು 10 ರೂಪಾಯಿ ಬದಲು 20 ರೂಪಾಯಿ ಕೊಟ್ಟರೆ ಎಷ್ಟೋ ದೋಷಗಳು ಕಡಿಮೆ ಆಗ್ತದೆ. ಅದಕ್ಕಾಗಿ ಇನ್ನು ಮುಂದೆ ಚಪ್ಪಲಿಯನ್ನು ಬಿಡಬೇಕಾದ್ರೆ ಯೋಚನೆ ಮಾಡಿ ಚಪ್ಪಲಿಯನ್ನು ಬಿಡ್ರಿ. ಆ ಚಪ್ಪಲಿಯನ್ನು ಕೆಟ್ಟ ದಶ ನಡೀತಾ ಇದ್ದರೂ ಕೂಡ ಅವರು ದಾಟಿ ಹೋದಾಗ ಅವ್ರು ಏನು ನೋವು ಅನುಭವಿಸ್ತಿರ್ತಾರೆ, ಏನು ತೊಂದರೆಯಲ್ಲಿ ಸಿಲುಕಿ ಹಾಕಿರ್ತಾರ, ಅದು ಕೂಡ ನಮಗೆ ಬರ್ತದೆ ಅಂಥೇಳಿ. ಅದಕ್ಕಾಗಿ ನಮ್ಮ ಚಪ್ಪಲಿಯನ್ನು ಯಾರೂ ದಾಟದ ಹಾಗೆ ನೋಡ್ಕೊಳ್ಬೇಕು. ಈ ರೀತಿಯಾಗಿ ಇಷ್ಟು ಸಣ್ಣ ಸಣ್ಣ ವಿಷಯಗಳೇ ನಮ್ಮ ಜೀವನದಲ್ಲಿ ಕೆಲವೊಂದು ಸಲ ದೊಡ್ಡದಾಗಿ ಪರಿಣಾಮ ಬೀರ್ತದೆ. ಇಂತಹ ಎಷ್ಟೋ ವಿಚಾರಗಳನ್ನು ನಮಗೆ ನಮ್ಮ ಶಾಸ್ತ್ರ ತಿಳಿಸ್ಕೊಡ್ತದೆ. ಮತ್ತೆ ಮುಂದಿನ ವಿಚಾರ ತೊಗೊಂಡು ಬರ್ತೇನಂತ. ನಮಸ್ಕಾರ.